ಇವತ್ತೇನು ರಾಜ್ಯ ಸರ್ಕಾರ ಒಂದು ಆದೇಶ ಕೊಟ್ಟಿದ್ದಾರೆ, ಜನರಿಗೆ ಏನು ಖಾತೆ ಸಮಸ್ಯೆ ಇತ್ತು, ಆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಇವತ್ತು ನಾವು chikballapura ನಗರಸಭೆ ವತಿಯಿಂದ ಎಲ್ಲ ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ದೀವಿ. ನಮ್ಮ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ಎಲ್ಲ 31 ನಗರಸಭಾ ಸದಸ್ಯರು ಎಲ್ಲ ಸೇರಿ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲ ರೀತಿ ನಾವು ಒಂದು ಸಿದ್ಧತೆಗಳು ಮಾಡಿಕೊಂಡು ಮನೆ ಮನೆಗೆ ಹೋಗಿ ನಮ್ಮ ನಗರಸಭಾ ಸದಸ್ಯರು ಸಿಬ್ಬಂದಿ ಎಲ್ಲ ಹೋಗಿ ಅರ್ಜಿ ಕೊಟ್ಟು ಅವರನ್ನು ಅರ್ಜಿ ಸ್ವೀಕಾರ ಮಾಡ್ಕೊಂಡು, ಯಾಕಂದರೆ ಇದು 90 ದಿನ ಮಾತ್ರ ನಮಗೆ ನಿಗದಿ ಕೊಟ್ಟಿರೋದು. ಅದಕ್ಕೋಸ್ಕರ ಎಲ್ಲರೂ ನಮಗೆ ಸಹಕಾರ ಕೊಡಬೇಕಂತೇಳಿ chikballapura ಜನತೆಯಲ್ಲಿ ನಾವು ಮನವಿ ಮಾಡ್ತೀವಿ. ಇವತ್ತು ನಮಗೆ ನಮ್ಮ ನಾಯಕರಾದ ಡಾಕ್ಟರ್ ಸುಧಾಕರ್ ಅವರು ನಮಗೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಎಲ್ಲರೂ ಹೋಗಿ ಖುದ್ದಾಗಿ ನೀವು ಸದಸ್ಯರೆಲ್ಲ ಪಕ್ಷಾತೀತವಾಗಿ ಹೋಗಿ ಕೆಲಸ ಮಾಡಿ, ಜನರಿಗೆ ಖಾತೆ ಕೊಡೋ ಅಂತ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಅವರು ನಮಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರ ಕಾಲದಲ್ಲಿ ಸಾಕಷ್ಟು ಖಾತೆಗಳು ಜನರಿಗೆ ಮಾಡಿಕೊಟ್ಟಿದ್ದೆ. ಇದು ಈಗ ಬಿ ಖಾತೆಯನ್ನು ಈಗ ಸರ್ಕಾರ ಆದೇಶ ಕೊಟ್ಟ ಮೇಲೆ ಇದು ಯಾರ್ಯಾರಿಗೆ ನಿಂತಿತ್ತೋ ಆ ಖಾತೆ ಮಾಡ್ಕೊಳೋದಕ್ಕೆ ಒಂದು ಅವಕಾಶ ಇದೆ. ಇವತ್ತು ಪ್ರತಿ ವಾರ್ಡುಗಳಲ್ಲೂ ನಾವು ಅರ್ಜಿಗಳನ್ನು ಕಳಿಸ್ಕೊಟ್ಟಿದ್ದೀವಿ, ಮತ್ತೆ ಸಿಬ್ಬಂದಿನ ಕಳಿಸ್ಕೊಟ್ಟಿದ್ದೀವಿ. ಅಧಿಕೃತವಾಗಿ ಎಲ್ಲ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆನೆ ಚಾಲನೆ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಿನ್ನೆ ಸಭೆ ಮಾಡಿ ನಮ್ಮ ಎಲ್ಲ ಸದಸ್ಯರುಗಳನ್ನೆಲ್ಲ ನಾವು ಸಭೆ ಮಾಡಿ ಸಾರ್ವಜನಿಕ ಸರಿಯಾದ ಮಾಹಿತಿ ಕೊಟ್ಟು ಯಾರ್ಯಾರಿಗೆ ಖಾತೆ ನಿಂತಿತ್ತೋ ಅವ್ರು ಮಾತ್ರ ಅರ್ಜಿ ತೆಗೆದುಕೊಬೇಕು. ಈಗಾಗಲೇ ಈ ಖಾತೆ ತಗೊಂಡಿರೋರು ಅವ್ರೇನು ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನೀವು ಸರಿಯಾದ ಮಾಹಿತಿ ನಮ್ಮ ಸದಸ್ಯರಲ್ಲಿ, ನಮ್ಮ ಸಿಬ್ಬಂದಿಗಳಲ್ಲಿ ನೀವು ತೆಗೆದುಕೊಂಡು ನೀವು ಈಗ ಸುಮಾರು 15-16 ದಾಖಲೆಗಳನ್ನು ಕೊಡಬೇಕಂತ ಮೊದಲೇ ಇತ್ತು. ಅವೆಲ್ಲ ಏನು ಬೇಕಾಗಿಲ್ಲ, ಬರೀ 6 ದಾಖಲೆಗಳು ಕೊಟ್ಟರೆ ಸಾಕು, ನಿಮಗೆ ಖಾತೆ ನಿಮ್ಮ ಮನೆ ಮನೆಗೆ ತಲುಪಿಸೋಂಥ ಕೆಲಸ ನಾವು ಎಲ್ಲ ಸದಸ್ಯರು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ತಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ವಿ.